ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನಿವತ್ತು ಬದನೆಕಾಯಿ ಮಸಾಲ ಫ್ರೈ ಮಾಡುವುದನ್ನು 4 ಬದನೆಕಾಯಿಯನ್ನು ತೆಗೆದುಕೊಂಡಿದ್ದೇನೆ.
ತೋರಿಸಿಕೊಡುತ್ತೇನೆ.
ಅದನ್ನು ಹೀಗೆ ಕಟ್ ಮಾಡಿ ನೀರಲ್ಲಿ ಚೆನ್ನಾಗಿ ತೊಳೆದುಕೊಳ್ಳಬೇಕು. ತೊಳೆದುಕೊಂಡು ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಮತ್ತು ಸ್ವಲ್ಪ ಅರಶಿನ ಹಾಕಿ ಹೀಗೆ ಮಾಡಬೇಕು. ಈಗ ಎಲ್ಲದನ್ನು ಮಾಡಿ ಇಟ್ಟಿದ್ದೇನೆ. ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಬದನೆಕಾಯಿಯನ್ನು ಎಣ್ಣೆಯಲ್ಲಿ ಬಿಡಬೇಕು. 2 ನಿಮಿಷ ದೊಡ್ಡ ಉರಿಯಲ್ಲಿ ಫ್ರೈ ಮಾಡಬೇಕು. ಸ್ವಲ್ಪ ಮೇಲೆ ಉಪ್ಪನ್ನು ಹಾಕಬೇಕು. 2 ನಿಮಿಷ ದೊಡ್ಡ ಉರಿಯಲ್ಲಿ ಫ್ರೈ ಮಾಡಿಕೊಳ್ಳುವ. ಈಗ ಅದನ್ನು ಎಲ್ಲ ಸೈಡು ಫ್ರೈ ಮಾಡಬೇಕು. ಈಗ ಸಣ್ಣ ಉರಿಯಲ್ಲಿ ಫ್ರೈ ಮಾಡಬೇಕು. ಹೀಗೆ ಎಲ್ಲ ಸೈಡನ್ನು ಫ್ರೈ ಮಾಡಿಕೊಂಡು ಗ್ಯಾಸನ್ನು ಆಫ್ ಮಾಡಬೇಕು. ಮಸಾಲವನ್ನು ರುಬ್ಬಿಕೊಳ್ಳಲಿಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಸ್ಪೂನ್ ಶೇಂಗಾ ಬೀಜ, 5-6 ಪುದೀನ ಎಲೆ, ಅರ್ಧ ಈರುಳ್ಳಿ, ಅರ್ಧ ಇಂಚು ಶುಂಠಿ, 2 ಕಾಯಿ ಮೆಣಸು, 2 ಎಸಳು ಕರಿಬೇವು, 8 ಎಸಳು ಬೆಳ್ಳುಳ್ಳಿ ಮಿಕ್ಸಿ ಜಾರಲ್ಲಿ ಹಾಕಿ ತರಿತರಿಯಾಗಿ ಈ ರೀತಿ ರುಬ್ಬಿಕೊಳ್ಳಬೇಕು.
ಈಗ ಬದನೆಕಾಯಿ ತಣ್ಣಗಾಗಿದೆ. ರುಬ್ಬಿಕೊಂಡ ಮಸಾಲವನ್ನು ಪ್ಲೇಟಲ್ಲಿ ಹಾಕಿ ಸ್ವಲ್ಪ ಮಸಾಲಕ್ಕೆ ಮಾತ್ರ ಉಪ್ಪನ್ನು ಹಾಕಿ 1 ಟೀ ಸ್ಪೂನ್ ನಿಂಬೆ ರಸ ಹಾಕಿ ಮಿಕ್ಸ್ ಮಾಡಬೇಕು. ಈಗ ಬದನೆಕಾಯಿಯ ಒಳಗಡೆ ಮಸಾಲವನ್ನು ಹಾಕಬೇಕು. ಈ ರೀತಿ ಎಲ್ಲ ಮಸಾಲವನ್ನು ಒಳಗಡೆ ಹಾಕಬೇಕು. ಎಲ್ಲ ಬದನೆಕಾಯಿಗೆ ಮಸಾಲವನ್ನು ಹಾಕಿ ಆಗಿದೆ. ನಂತರ ಅದೇ ಕಡಾಯಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಪುನಃ ಬದನೆಕಾಯಿಯನ್ನು ಫ್ರೈ ಮಾಡಬೇಕು. ಉಳಿದ ಮಸಾಲವನ್ನೆಲ್ಲ ಮೇಲಕ್ಕೆ ಹಾಕಬೇಕು. 2 ನಿಮಿಷ ಮುಚ್ಚಿಡುವ. ಹೀಗೆ ಎಲ್ಲ ಸೈಡನ್ನು ಫ್ರೈ ಮಾಡಿಕೊಳ್ಳಬೇಕು. ಈಗ ಫ್ರೈ ಆಗಿದೆ. ಈಗ ಪ್ಲೇಟಿನಲ್ಲಿ ತೆಗೆದುಕೊಳ್ಳುವ. ಸೂಪರಾದ ಬದನೆಕಾಯಿ ಮಸಾಲ ಫ್ರೈ ರೆಡಿಯಾಗಿದೆ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಬಾಯ್ ಎಲ್ಲರಿಗೂ.